ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಅಕ್ಷರದಾಸೋಹ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ MDM ಸ್ಯಾಟ್ಸ್ನಲ್ಲಿ 10/4/2025ರಲ್ಲಿ ಉಳಿಕೆಯಾಗಿರ್ತಕ್ಕಂಥ ಆಹಾರ ಪದಾರ್ಥಗಳಾದಂಥ ಅಕ್ಕಿ, ಗೋಧಿ, ಬೇಳೆ, ಎಣ್ಣೆ, ರಾಗಿ ಮಾಲ್ಟು, ಹಾಲು ಪೌಡ್ರು ಹಾಗೂ ಇತ್ಯಾದಿ ಆಹಾರ ಪದಾರ್ಥಗಳನ್ನು MDM ಸ್ಯಾಟ್ಸ್ನಲ್ಲಿ 2025-26ನೇ ಸಾಲಿನ ಪ್ರಾರಂಭಿಕ ಶುಲ್ಕವಾಗಿ ಯಾವ ರೀತಿ ಎಂಟ್ರಿ ಮಾಡ್ತಕ್ಕಂಥದ್ದು ಅನ್ನೋದನ್ನು, ಹಾಗೆ ಎಂಟ್ರಿ ಮಾಡಿದ ನಂತರ ಅದರ ಒಂದು ರಿಪೋರ್ಟನ್ನು, ಒಟ್ಟು ರಿಪೋರ್ಟನ್ನು ಯಾವ ರೀತಿ ನೋಡಿ ಅದನ್ನು PDF ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಏನಾದರೂ ತಪ್ಪಾಗಿ ಆಹಾರ ಪದಾರ್ಥಗಳನ್ನ ಎಂಟ್ರಿ ಮಾಡಿದರೆ ಅದನ್ನ ಮತ್ತೆ ಸರಿಪಡಿಸ್ತಕ್ಕಂಥದ್ದು ಹೇಗೆ ಅನ್ನೋದಷ್ಟು ವಿಚಾರನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ MDM ಸ್ಯಾಟ್ಸ್ಗೆ ಹೋಗಲಿಕ್ಕೆ ನಮ್ಮ ಮೊಬೈಲ್ ಇರ್ತಕ್ಕಂಥ ಬ್ರೌಸರ್ನ ಯೂಸ್ ಮಾಡಿ, ಇದ್ರ ಮೇಲೆ ಸರ್ಚ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಆಪ್ಷನ್ನಲ್ಲಿ MDM SATS ಅಂತ ಒಂದು ಟೈಪ್ ಮಾಡಿ ಈ ರೀತಿಯಾಗಿ. ನೆಕ್ಸ್ಟು ನಮಗೆ ಪ್ರಧಾನ ಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ್ ಈ ಒಂದು ವೆಬ್ಸೈಟು ಸಿಗುತ್ತೆ. ಇದ್ರ ಮೇಲೆ ಇಲ್ಲಿ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಲಾಗಿನ್ ಆಗಲಿಕ್ಕೆ ಬರುತ್ತೆ. ಇಲ್ಲಿ ಯೂಸರ್ ನೇಮ್ ಈಗಾಗಲೇ ಗೊತ್ತಿದೆ, ಪಾಸ್ವರ್ಡ್ ಗೊತ್ತಿದೆ, ಕ್ಯಾಪ್ಚಾ ಇಲ್ಲಿ ಏನಿದೆ ಅದನ್ನು ಇಲ್ಲಿ ಎಂಟ್ರಿ ಮಾಡಿ ಇಲ್ಲಿ ಲಾಗಿನನ್ನು ಕೊಡಬೇಕು. ಓಕೆ, ನಾನು ಒಂದು ಶಾಲೆದು ಯೂಸರ್ ನೇಮು, ಪಾಸ್ವರ್ಡು ಮತ್ತು ಕ್ಯಾಪ್ಚಾ ಏನಿದೆ ಕೊಟ್ಟಿದ್ದೀನಿ. ಆನಂತರ ಲಾಗಿನ್ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟು ನಮಗೆ ಈ ರೀತಿ MDMದು ಫುಲ್ಲು ಹೋಮ್ ಪೇಜ್ ಬರುತ್ತೆ. ಇದರಲ್ಲಿ ನಾವು ಇಲ್ಲಿ ಮೂರು ಅಡ್ಡಗೆರೆ ಇರ್ತಕ್ಕಂಥ ಒಂದು ಬಾಕ್ಸ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಮಗೆ ಮೇನ್ ಆಪ್ಷನ್ಗಳು ಈ ರೀತಿ ಸಿಗ್ತವೆ. ಸೊ ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗಿರ್ತಕ್ಕಂಥದ್ದು ಈ ರೀತಿಯಾಗಿ ಇದೆ. ಇದರಲ್ಲಿ ಸುಮಾರು ಆಪ್ಷನ್ ಇದ್ದಾವೆ. ಇದರಲ್ಲಿ ಸ್ವಲ್ಪ ಮೇಲೆ ಸ್ಕ್ರಾಲ್ ಮಾಡಿ ಇಲ್ಲಿ ಒಂದು ಆಪ್ಷನ್ ಇದೆ, ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಏನು ಈ ಆಪ್ಷನ್ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಇಲ್ಲಿ ಈ ನಾವು ಹಿಂದೆ ಮಾಡಿರ್ತಕ್ಕಂಥದ್ದು ಎಲ್ಲದು ನಮಗೆ Report ಇಲ್ಲಿರುತ್ತೆ. 2022, 22, 23, 24, 25ನೇ ಸಾಲಿನಲ್ಲಿ ಇಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳು ಎಷ್ಟು ಓಪನಿಂಗ್ ಬ್ಯಾಲೆನ್ಸ್ ಆಗಿ ಹಿಂದೆ ಮಾಡಿರ್ತಕ್ಕಂಥ ಎಲ್ಲದೂ ಸಹ ನಮಗೆ ಇಲ್ಲಿ ಸಿಗುತ್ತೆ. ಈಗ ಹೊಸದಾಗಿ ನಾವು 2025-26ನೇ ಸಾಲಿಗೆ ಎಂಟ್ರಿ ಮಾಡಬೇಕು ಅಂದರೆ ಇಲ್ಲಿ ನ್ಯೂ ಅಂತ ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನ್ಯೂ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ add opening balance food grains ಅಂತ ಬರುತ್ತೆ, ಆಪ್ಷನ್ ಬರುತ್ತೆ. ಇಲ್ಲಿ ಅಕಾಡೆಮಿಕ್ ಇಯರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ವರ್ಷನ ಸೆಲೆಕ್ಟ್ ಮಾಡಬೇಕು, 2025-26 ಅಂತ.
ನೆಕ್ಸ್ಟು ಈ ಕಡೆ ಐಟಮ್ಸ್ ಅಂತ ಇದೆ. ಇಲ್ಲಿ ಅಕ್ಕಿ, ಗೋಧಿ ಈ ರೀತಿ ಆಪ್ಷನ್ ಸಿಗುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಯೂನಿಟ್ ಅಂತ ಇದೆ, KG gram select ಮಾಡ್ಕೋಬೇಕು. ಕ್ವಾಂಟಿಟಿ ಅಂತ ಇದೆ, ಅದು ಎಷ್ಟು ಪ್ರಮಾಣ ಅಂತ ನಾವಿಲ್ಲಿ ಎಂಟ್ರಿ ಮಾಡಿ ಲಾಸ್ಟಿಗೆ ಇಲ್ಲಿ ಸೇವನ್ನು ಕೊಡಬೇಕು. ಈಗ ನಾನು 2000 ಇಯರ್ನ ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡ್ಕೊತೀನಿ. 2025-26ನೇ ಸಾಲು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಐಟಮ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿದರೆ ಇಷ್ಟು ಬರ್ತವೆ. ಇದರಲ್ಲಿ ರೈಸು, ವೀಟು, ತೂರ್ದಾಲು ಇಂಪಾರ್ಟೆಂಟು, ಇಷ್ಟನ್ನು ತೆಗೆದುಕೊಳ್ಳೋಣ. ಇದನ್ನು ರೈಸ್ನ ತೆಗೆದುಕೊತೀನಿ, ಒಂದೊಂದಾಗಿ ತೆಗೆದುಕೊಂಡು ಮಾಡಬೇಕು. ಇಲ್ಲಿ ರೈಸಿಗೆ ಸಂಬಂಧಪಟ್ಟಂತೆ KGನ ಸೆಲೆಕ್ಟ್ ಮಾಡ್ಕೋಬೇಕು. ರೈಸು ಮತ್ತು ಅದು KG ಆಯಿತು. ಯೂನಿಟ್ಟು, ಇನ್ನು ಯೂನಿಟ್ ಕ್ವಾಂಟಿಟಿ ಎಷ್ಟು ಉಳಿದಿದೆ ರೈಸು, ಈಗ 10/4ಕ್ಕೆ ನಮ್ಮ ಶಾಲೆಯಲ್ಲಿ ಎಷ್ಟು ಉಳಿದಿದೆ ಅನ್ನೋದನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಮೊನ್ನೆ ಒಂದು 45 KG rice ಉಳಿದಿದೆ. ಸೊ ಇದನ್ನು ಎಂಟ್ರಿ ಮಾಡಿದ್ದೀನಿ. ಆನಂತರ ನಾವು ಇಲ್ಲಿ ಲಾಸ್ಟು ಸೇವನ್ನು ಕೊಡಬೇಕು. Are you sure want to save ಅಂತ ಕೇಳುತ್ತೆ, ಕೊಡಿ. ಏನಾದರೂ ತಪ್ಪಾದರೆ ಎಡಿಟು ಸಹ ಮಾಡ್ಕೋಬೋದು. ಅನಂತರ ನಮಗಿಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬಂದು ಒಂದು ಫ್ಲಾಫಿ ಗ್ರೀನ್ ಕಲರ್ ಫ್ಲಾಫಿ ಬಂದು ಹೋಗುತ್ತೆ. ನೆಕ್ಸ್ಟು ಈಗ ನಾವು ರೈಸ್ನ ಎಂಟ್ರಿ ಮಾಡಿದ್ದೀವಿ. ಇಲ್ಲಿ ಕಳೆದ ವರ್ಷ ಮಾಡಿದ್ದೀವಲ್ಲ, ಅದರೊಳಗಡೆ ಇದು ಸೇರ್ಕೊಂಡಿದೆ. ಇದನ್ನು ಸಪ್ರೇಟ್ ನೋಡೋದು ಹೇಗೆ, Report ಹೇಳೋದಂತ ಮತ್ತೆ ಹೇಳ್ತೀನಿ, ಇಲ್ಲಿದೆ ಅದು. ಸೊ ಅದಿರಲಿ. ನೆಕ್ಸ್ಟು ನೀವು ಮತ್ತೆ ನ್ಯೂ ಆಪ್ಷನ್ ತೆಗೆದುಕೋಬೇಕು. ನ್ಯೂ ಆಪ್ಷನ್ ತೆಗೆದುಕೊಂಡು ಮತ್ತು ಬೇರೆ ಆಹಾರ ಪದಾರ್ಥನ ಎಂಟ್ರಿ ಮಾಡಬೇಕು. ಇದೇ ರೀತಿ 2025-26ನೇ ತೆಗೆದುಕೋಬೇಕು. ಐಟಮು ಈಗ ರೈಸ್ ಆಯಿತು. ನೆಕ್ಸ್ಟು ಬೇರೆ ಆಹಾರ ಪದಾರ್ಥನ ತೆಗೆದುಕೊಳ್ಳಿ. ಗೋಧಿ ತೆಗೆದುಕೊತೀನಿ. ಯೂನಿಟ್ ಗೋಧಿ KGನ ಕೊಡ್ತೀನಿ. ನೆಕ್ಸ್ಟ್ ಕ್ವಾಂಟಿಟಿ ಬಂದು ಇಲ್ಲಿ ಗೋಧಿ ಎಷ್ಟು ಉಳಿದಿದೆ ಅಥವಾ ಉಳಿದಿಲ್ಲ ಅಂದರೆ 0ನ ಕೊಡ್ಬೋದು. ನಂತರ ಇಲ್ಲಿ ಮತ್ತೆ ಸೇವನ್ನು ಕೊಡೋಣ. ಓಕೆ, ಅದು ಸೇವ್ ಆಯಿತು. ಈಗ ಮತ್ತೆ ಏನು ಮಾಡಬೇಕು, ಮುಂದಿನ ಆಹಾರ ಪದಾರ್ಥನ ಎಂಟ್ರಿ ಮಾಡೋಕ್ಕೆ ಮತ್ತೆ ನೀವನ್ನು ತೆಗೆದುಕೋಬೇಕು. ಎಲ್ಲದಕ್ಕೂ ಇದೇ ಸೇಮ್ ಪ್ರೊಸೀಜರು. ಎಲ್ಲ ಇಯರ್ನ ಸೆಲೆಕ್ಟ್ ಮಾಡ್ಕೋಬೇಕು ಪ್ರತಿ ಸಲದ ಒಂದೊಂದು. 2025-26ನೇ ಸಲ ಇಯರ್ ಸೆಲೆಕ್ಟ್ ಮಾಡ್ಕೋತೀನಿ. ಆನಂತರ ಇನ್ನೊಂದು ತೂರ್ದಾಲ್ನ ಸೆಲೆಕ್ಟ್ ಮಾಡ್ಕೋತೀನಿ, ಯೂನಿಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಎಷ್ಟು ಇದೆ ಉಳಿದಿದೆ ಅನ್ನೋದನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ.
ಉಳಿದಿಲ್ಲ ಅಂದರೆ ಝೀರೋನು ಸಹ ಕೊಡಬಹುದು. ಓಕೆ, ಇಲ್ಲಿ ಎಲ್ಲ ಆಹಾರ ಪದಾರ್ಥಗಳನ್ನ ಎಂಟ್ರಿ ಮಾಡಿದ ನಂತರ ಇದನ್ನು ನಾವು ಮಾಡಿರೋಂಥದ್ದನ್ನ ಸರ್ಚ್ ಮಾಡಬೇಕು, ನೋಡಬೇಕು ಅಂತ ಅಂದರೆ ಇಲ್ಲಿ ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಆಪ್ಷನ್ 2025-26 ಈಗ ಮಾಡಿದ್ದಂಥದ್ದೆಲ್ಲ ಇಲ್ಲಿ ಸಿಗುತ್ತೆ. ಇಯರ್ ವೈಸ್ ನಾವು ನೋಡ್ಕೋಬಹುದು ಎಷ್ಟೆಷ್ಟು ಓಪನಿಂಗ್ ಬ್ಯಾಲೆನ್ಸ್ನ ನಾವು ಎಂಟ್ರಿ ಮಾಡಿದ್ದೀವಿ ಅಂತ. ಆನಂತರ ಇಲ್ಲಿ ಐಟಮ್ ಏನು ಬೇಡ, ಐಟಮ್ ಒಂದೊಂದೇ ಐಟಮ್ ಸಿಗುತ್ತೆ. ಇಲ್ಲಿ ಇಷ್ಟು ಇಯರ್ನ ಸೆಲೆಕ್ಟ್ ಮಾಡ್ಕೊಂಡು ಬರೀ ಸರ್ಚನ್ನು ಕೊಡಿ. ಇಲ್ಲಿ ನಮಗೆ ಈ ರೀತಿಯಾಗಿ Report ಸಿಗುತ್ತೆ. ಈಗ ನಾವು ಎಂಟ್ರಿ ಮಾಡಿರ್ತಕ್ಕಂಥದ್ದು 2025-26ರಲ್ಲಿ ಇವಿಷ್ಟು ಐಟಮ್ಸ್ನ ಎಂಟ್ರಿ ಮಾಡಿದ್ದೀವಿ. ರೈಸು, ಗೋಧಿ, ಎಣ್ಣೆ, ತೊಗರಿಬೇಳೆ ಮತ್ತು ಮಿಲ್ಕ್ ಪೌಡ್ರು ಮತ್ತು ರಾಗಿ ಹೆಲ್ತ್ ಇದನ್ನು ಪೌಡ್ರ್ ಎಂಟ್ರಿ ಮಾಡಿದ್ದೀವಿ. ಅಂದ್ರೆ ಅನಂತರ ಕ್ವಾಂಟಿಟಿ ಇಷ್ಟು ಎಂಟ್ರಿ ಮಾಡಿದ್ದೀವಿ, ಯೂನಿಟ್ಟು ಇಷ್ಟು ಈ ರೀತಿ ಕೊಟ್ಟಿದ್ದೀವಿ. ಇಲ್ಲಿ ಏನಾದರೂ ಇದನ್ನು ನಾವು ಫಸ್ಟು ಒಂದು ಇಲ್ಲಿ ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಸ್ಕ್ರೀನ್ಶಾಟ್ ಮಾಡ್ಕೊಂಡು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕಳಿಸ್ಬೋದು, ನಾವು ಕಂಪ್ಲೀಟ್ ಮಾಡಿದ್ದೀವಿ ಅಂತ ಇದು ಗೊತ್ತಾಗುತ್ತೆ ನಮಗೆ. ಇನ್ನು ನೆಕ್ಸ್ಟು ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಎಡಿಟ್ ಮಾಡಲಿಕ್ಕೆ ಇಲ್ಲಿ ಲಾಸ್ಟ್ ಕಾಲಮಲ್ಲಿ ಆಕ್ಷನ್ ಅಂತ ಕೊಟ್ಟಿದ್ದಾರೆ. ಈ ಯಾವುದು ತಪ್ಪಾಗಿದೆ ಅದನ್ನು ಏನು ಮಾಡಬೇಕು, ಇಲ್ಲಿ ಐ ಅಂತ ಒಂದು ಇದು ಕೊಟ್ಟಿದ್ದಾರೆ, ಐಕಾನ್ ಇದೆ, ಇದ್ರ ಮೇಲೆ ಎಡಿಟ್ ಸಿಂಬಲ್ ಇದೆ, ಇದನ್ನ ಝೂಮ್ ಮಾಡ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿ. Do you want to edit item name rice ಅಂತ ಕೇಳುತ್ತೆ. ಇದನ್ನು ನಾನು ಎಡಿಟ್ ಮಾಡಬೇಕು ಅಂದರೆ ಈ ಓಕೆ ಕೊಟ್ಕೊಳ್ಳಿ. ಆಗ ನಮಗೆ ನಾವು ಎಂಟ್ರಿ ಮಾಡಿದ್ದನ್ನು ಮತ್ತೆ ಇಲ್ಲಿ ತೋರಿಸುತ್ತೆ. ರೈಸ್ ನಾನು 70 kg entry ಮಾಡಿದ್ದೀನಿ, ಇದೆಲ್ಲ ಕೊಟ್ಟಿದ್ದೀನಿ. ಇದರಲ್ಲಿ ಏನಾದ್ರು ಗ್ರಾಮಲ್ಲಿ ಅಥವಾ ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ಇದನ್ನು ಎಂಟ್ರಿ ಮಾಡ್ತಕ್ಕಂಥದ್ದು. ಇಲ್ಲಿ ಮತ್ತೆ ಚೇಂಜಸ್ ಮಾಡ್ಬೋದು. ಈಗ 70 kg ಇರಲಿಲ್ಲ, ಅದು 65 kg ಇತ್ತು. ಸೊ ಅದನ್ನ ಎಂಟ್ರಿ ಮಾಡಿದೆ. ಮತ್ತು ಇದನ್ನು ಅಪ್ಡೇಟನ್ನು ಕೊಡಬೇಕು. ಅಪ್ಡೇಟ್ ಕೊಟ್ಟರೆ ಅದು ಸಕ್ಸಸ್ಫುಲ್ಲಿ ಆಗುತ್ತೆ. ಓಕೆ, ಈ ರೀತಿಯಾಗಿ ಆಹಾರ ಪದಾರ್ಥಗಳನ್ನ ಎಂಟ್ರಿ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. Thank you.